ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ದೃಷ್ಟಿ ತನ್ನ ರಿಯಲ್ ಫೇಸ್ನಲ್ಲಿ ಎಂಟ್ರಿ ಕೊಡ್ತಿದ್ದಾಳೆ. ಈ ಕಡೆ ದತ್ತ ದೃಷ್ಟಿ ಅಕ್ಕನ ನೋಡೋಕೆ ಮನೆಗೆ ಬರ್ತಿದ್ರೆ ನಿಜವಾಗ್ಲೂ ಕೂಡ ಅಲ್ಲಿ ದೃಷ್ಟಿಯನ್ನೇ ನೋಡ್ಬಿಡ್ತಾರೆ. ಹಾಗಿದ್ರೆ ಬಿಳಿ ದೃಷ್ಟಿನೇ ದೃಷ್ಟಿ ಅನ್ಕೋತಾರ ಅಥವಾ ದೃಷ್ಟಿಯ ನಿಜ ಬಣ್ಣ ಬಿಳಿ ಬಣ್ಣ ಅನ್ನೋ ಸತ್ಯ ದತ್ತಾಬಾಯಿಗೆ ಅರ್ಥವಾಗ್ಬಿಡತ್ತಾ? ಒಟ್ಟಿನಲ್ಲಿ ಒಂದು ಬಿಗ್ ಟ್ವಿಸ್ಟೇ ಕಾದಿದೆ. ಏನಾಯಿತು, ಏನು ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿ ಅಕ್ಕ ರೂಪ ಅಂದರೆ ದತ್ತಾಬಾಯಿನ ಪ್ರೀತಿ ಸೀಮಾ ಮಗದೊಮ್ಮೆ ವಾಪಸ್ ಬಂದಿದ್ದಾರೆ. ಇಲ್ಲಿ ಕಿಶೋರ್ ಅವರು ದೃಷ್ಟಿಯ ಅಕ್ಕ ರೂಪಾಳನ್ನು ಹುಡುಕಿ ದೃಷ್ಟಿಯ ಜೊತೆ ಸೇರಿಸಿದ್ದಾರೆ. ನಿಜವಾಗ್ಲೂ ಕಿಶೋರ್ಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು ಅಂತ ಹೇಳ್ತಿದ್ದಾರೆ ದೃಷ್ಟಿ ಮತ್ತು ದೃಷ್ಟಿ ಅಮ್ಮ. Because ಎಂದೂ ಕೂಡ ತನ್ನ ಮಗಳು ನೋಡೋದೇ ಇಲ್ಲ, ಸಿಗೋದೇ ಇಲ್ಲ ಅಂತ ಚೆನ್ನಮ್ಮ ಅನ್ಕೊಂಡಿದ್ರು. ಆದರೆ ಇವತ್ತು ಮಗಳನ್ನ ನೋಡಿ ತುಂಬ ಖುಷಿ ಆಗ್ತದೆ. ಈ ಕಡೆ ದೃಷ್ಟಿ ಕೂಡ ತನ್ನ ಅಕ್ಕನಿಗೋಸ್ಕರ ವರ್ಷಾನುಗಟ್ಲೆಯಿಂದ ಹುಡುಕ್ತಿದ್ರು. ಆದರೆ ಇವತ್ತು ಕಿಶೋರಣ್ಣನ ದಯೆಯಿಂದ ಅವಳಿಗೆ ಅಕ್ಕನ್ನ ಮಗದೊಮ್ಮೆ ನೋಡೋ ಹಾಗಾಗಿದೆ. ಮಗದೊಮ್ಮೆ ಅವರ ಅಕ್ಕ ಸಿಕ್ಕಿದ್ದಾರೆ. ಇಲ್ಲಿ ನಿಜವಾಗ್ಲೂ ಕೂಡ ಮಗಳ ಪರಿಸ್ಥಿತಿಯನ್ನ ನೋಡಿ ಚೆನ್ನಮ್ಮ ಕಣ್ಣೀರು ಹಾಕ್ತಿದ್ದಾರೆ. ಜೊತೆಗೆ ಮಗಳ ಬದುಕಲ್ಲಿ ಏನೋ ಒಂದು ದೊಡ್ಡ ಘಟನೆಯನ್ನೇ ನಡೆದಿದೆ ಅನ್ನೋ ವಿಷಯ ಗೊತ್ತಾಗತ್ತೆ. ಈ ಕಡೆ ಏನನ್ನೋ ಮಾತಾಡ್ತಿಲ್ಲ, ಅಮ್ಮನ್ನ ಬಿಟ್ಟು ಬೇರೆ ಯಾರನ್ನೂ ಕೂಡ ಕಂಡುಹಿಡಿತಾ ಇಲ್ಲ. ಈ ಕಡೆ ರಾಜನೂ ಕಂಡುಹಿಡಿತಿಲ್ಲ, ದೃಷ್ಟಿನೂ ಕಂಡುಹಿಡಿತಿಲ್ಲ. ಇಬ್ರು ಕೂಡ ಚಿಕ್ಕವರು ಅಂತ ಅನ್ಕೊಂಡ್ರು ಕೂಡ ಈ ಕಡೆ ದೃಷ್ಟಿಯ ಬಣ್ಣ ಕೂಡ ಬದಲಾಗಿದೆ. ಹಾಗಾಗಿ ಇಲ್ಲಿ ರೂಪ ಯಾವುದೇ ರೀತಿಲೂ ಕೂಡ ಕಂಡು ಹಿಡಿಯೋದ್ರಲ್ಲಿ ಯಶಸ್ವಿ ಆಗ್ತಿಲ್ಲ ಅಂತಾನೆ ಹೇಳ್ಬೋದು. ಜೊತೆಗೆ ಆಕೆ ಮನಸ್ಸಿಗೆ ಘಾಸಿಯಾಗಿರೋದ್ರಿಂದ ಏನನ್ನು ಕೂಡ ಸರಿಯಾಗಿ ಮಾತಾಡೋದಿಲ್ಲ. ಮಗಳ ಈ ಪರಿಸ್ಥಿತಿಯನ್ನ ಕಂಡು ನಿಜವಾಗ್ಲೂ ಕಣ್ಣೀರು ಹಾಕ್ತಿದ್ದಾರೆ ಚೆನ್ನಮ್ಮ. ಕಿಶೋರ್ ಅವ್ರು ಕೂಡ ಈಗಲೇ ಆಘಾತ ಮಾಡಬೇಡಿ, ಏನಾಯ್ತು ಏನು ಅಂತ ನಿಧಾನಕ್ಕೆ ಗೊತ್ತಾಗತ್ತೆ, ನಿಮ್ಮ ಪ್ರೀತಿ ಆಕೆಯನ್ನ ಬದಲಾಯಿಸುತ್ತೆ, ಏನೋ ಅವಳ ಬದುಕಿನಲ್ಲಿ ಏನೋ ಒಂದು ದೊಡ್ಡ ಘಟನೆ ನಡೆದಿದೆ ಅನ್ಸುತ್ತೆ, ಅದೇ ಕಾರಣಕ್ಕೋಸ್ಕರ ಆಕೆ ಇಷ್ಟು ಇಂಥ ಒಂದು ಪರಿಸ್ಥಿತಿಲಿದ್ದಾಳೆ, ಇಂಥ ಒಂದು ಸಿಚುವೇಶನ್ನ ಅನುಭವಿಸ್ತಿದ್ದಾರೆ, ತುಂಬಾ ಆಕೆ ಮಾನಸಿಕವಾಗಿ ದುಸ್ಥಿತಿಲಿದ್ದಾರೆ ಅಂತ ಹೇಳ್ತಾರೆ. ತದನಂತರ ಈ ಕಡೆ ನಿಜವಾಗ್ಲೂ ತನ್ನ ಮಗಳು ರೂಪಾಳನ್ನು ನೋಡಿ ಚೆನ್ನಮ್ಮ ಎಷ್ಟು ಖುಷಿ ಪಡ್ತಿದ್ದಾರೋ, ತನ್ನ ಅಕ್ಕ ಸಿಕ್ಕಿದ್ದು ದೃಷ್ಟಿಗೆ ಅಷ್ಟೇ ಖುಷಿಯಾಗಿದೆ. ಅಕ್ಕನ ನೋಡಿ ತುಂಬ ಖುಷಿ ಪಡ್ತಾಳೆ. ಜೊತೆಗೆ ಚೆನ್ನಮ್ಮ ಅವ್ರ ಮುಂದೆ ಈ ಕಡೆ ದತ್ತ ಸಾಹುಕಾರಗೆ ನಾನು ನನ್ನ ನಿಜವಾದ ಬಣ್ಣದ ಸತ್ಯ ಹೇಳ್ಬಿಡ್ತೇನಮ್ಮ ಅಂತ ಹೇಳಿದಾಗ, ಮಗಳೇ ಬೇಡ ಮಗಳೇ, ಈಗ ತಾನೇ ನಿನ್ನ ಗಂಡ ಈಗ ಸ್ವಲ್ಪ ಸುಧಾರಿಸ್ತಿದ್ದಾರೆ, ನಿನ್ನ ಬಗ್ಗೆ ಇನ್ನೂ ಕೋಪ ಹೋಗೇ ಇಲ್ಲ, ಇಂಪನ ವಿಷಯವನ್ನು ಮುಚ್ಚಿಟ್ಟೆ, ತಿಲಕ್ ವಿಷಯವನ್ನು ಮುಚ್ಚಿಟ್ಟೆ ಅಂತ ನೀನು ಈಗ ಈ ವಿಷಯ ಕೂಡ ಮುಚ್ಚಿಟ್ಟಿದೆ ಅಂತ ಗೊತ್ತಾದರೆ ಖಂಡಿತ ಇದು ಬೇರೆ ರೀತಿ ಒಂದು ಟ್ವಿಸ್ಟನ್ನು ತೊಗೊಂಡ್ಬಿಡುತ್ತೆ, ಬೇರೆ ದಾರಿಲೇ ಹೋಗ್ಬಿಡುತ್ತೆ, ದಯವಿಟ್ಟು ಬೇಡ ಮಗಳೇ, ಈಗಲೇ ಹೇಳಬೇಡ, ಅಮ್ಮನ ಮಾತು ಕೇಳು ಅಂತ ಹೇಳ್ತಾರೆ. ಹಾಗಾಗಿ ದೃಷ್ಟಿ ಕೂಡ ಸರಿ ಆಯಿತು ಅಂತ ಒಪ್ಕೋತಾಳೆ. ನಂತರ ಫೋಟೋ ಕೂಡ ಅಕ್ಕಂದ ತಕ್ಕೊಂಡು ಮನೆಗೆ ಹೋಗ್ತಾಳೆ. ಮನೆಗೆ ಹೋಗ್ತಿದ್ದಾಗೆ ಮಲ್ಕೊಂಡಿದ್ದಾಳೆ. ಈ ಕಡೆ ದತ್ತಾಬಾಯಿ ನೋಡಿದಾಗ ಸೈಲೆಂಟ್ ಮಡಗಿದ್ರು. ಈಗ ನೋಡಿದ್ರೆ ದೃಷ್ಟಿ ಶಾಕ್ ಆಗ್ತಾರೆ. ಯಾವಾಗ ಬಂದೆ ನೀನು ಏನು ಅಂತ ಕೇಳ್ತಿದ್ದೆ. ಅಯ್ಯೋ ರಾತ್ರಿ ನಿಧಾನ ಬಂದೆ ಅಲ್ಲ, ಹಾಗಾಗಿ ಹಾಗೆ ಮಲ್ಕೊಂಡ್ಬಿಟ್ಟಿದವ್ರೆ ಅಂತ ಹೇಳ್ತಿದ್ದಾಳೆ. ಜೊತೆಗೆ ನಿಮಗೆ ಒಂದು ವಿಷಯ ಹೇಳಬೇಕು, ನನ್ನ ಅಕ್ಕ ಸಿಕ್ಕಿದ್ಲು ಗೊತ್ತಾ, ನನ್ನ ಅಕ್ಕನ ಫೋಟೋ ತೊಗೊಂಡು ಬಂದಿದ್ದೇನೆ, ನಿಮಗೆ ತೋರಿಸ್ತೀನಿ, ನನಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ ನನ್ನ ಅಕ್ಕ ಸಿಕ್ಕಿದ್ದು, ಅಂತ ದತ್ತಾಬಾಯಿಗೆ ಹೇಳ್ತಿದ್ದಾಗೆ ದತ್ತಾಬಾಯಿಗಂತೂ ಬರೀ ನಿದ್ದೆ ಮಂಪಲೇ ಇದ್ದಾರೆ. ಫೈನಲಿ ಫೋಟೋನ ತೆಗೆದು ದತ್ತಾಬಾಯಿ ಮುಂದೆ ಫೋನಲ್ಲಿ ತೋರಿಸೇ ಬಿಡಬೇಕು. ಬಟ್ ಅಷ್ಟರಲ್ಲಿ ಅಯ್ಯೋ ನಾನೆಂತ ದಡ್ಡಿ ಇರಬೇಕು, ಅಕ್ಕ ಪಕ್ಕದಲ್ಲೇ ಮನೇಲೇ ಇದ್ದಾಳೆ, ಅಲ್ಲಿಗೆ ನಿಮ್ಮನ್ನ ಕರ್ಕೊಂಡು ಹೋಗ್ಬೋದಲ್ವ, ಅದನ್ನ ಬಿಟ್ಟು ಫೋಟೋನಲ್ಲಿ ತೋರ್ಸೋಕೆ ಮುಂದಾಗ್ತಿದ್ದೇನಲ್ಲ ಅಂದಾಗ ಈ ಕಡೆ ದತ್ತಾಬಾಯಿ ಅದಕ್ಕೆ ಅಲ್ವಾ ನೀನು ದಡ್ಡಿ ಅಂತ ಹೇಳುವುದು ಅಂತ ಹೇಳ್ತಿದ್ದಾರೆ. ಹೌದು ಕಣ್ರಿ, ನೀವು ಹೇಳೋ ರೀತಿ ನನ್ನ ದಡ್ಡಿನೇ ನೋಡಿ, ಅಕ್ಕ ಇದ್ರೂ ಕೂಡ ನಿಮಗೆ ಫೋಟೋ ತೋರ್ಸೋಕೆ ಬರ್ತಿದ್ದೀನಿ. ನನ್ಗೆ ಎಷ್ಟು ವರ್ಷಗಳಿಂದ ನಿಜವಾಗ್ಲೂ ನನ್ನ ಅಕ್ಕನ ಹುಡುಕ್ತಿದ್ದೆ, ಆದರೆ ಫೈನಲಿ ನನ್ನ ಅಕ್ಕ ಸಿಕ್ಬಿಟ್ರು, ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ನನ್ನ ಅಕ್ಕ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಮ್ಮ ಅಕ್ಕ ಆಲ್ ಆಫ್ ಎ ಸಡನ್ ಹೇಗೆಲ್ಲ ಬರೋಕ್ಕೆ ಸಾಧ್ಯ, ಹೇಗೆ ಸಿಕ್ಕಿದ್ರು ಏನು ಅಂತ ದತ್ತಾಬಾಯಿ ಕೇಳ್ತಿದ್ದಾರೆ. ಅಯ್ಯೋ ನಿಜವಾಗ್ಲೂ ನನ್ನ ಅಕ್ಕ ಸಿಕ್ಕಿದ್ರು ಖುಷಿ ನನಗಿದೆ. ಜೊತೆಗೆ ನನ್ನ ಅಕ್ಕ ಮೊದಲಿನ ಪರಿಸ್ಥಿತಿಲಿಲ್ಲ, ಅವಳು ಎಷ್ಟು ಮುದ್ದಾಗಿದ್ಲು, ಎಷ್ಟು ಚಂದ ಇದ್ಲು ಗೊತ್ತಾ. ಆದರೆ ಈಗ ಅಕ್ಕ ಯಾರನ್ನ ಕೂಡ ಕಂಡಿಡಿತಿಲ್ಲ, ಅಮ್ಮನ್ನ ಬಿಟ್ಟು ಯಾರನ್ನ ಕೂಡ ಕಂಡಿಡಿತಿಲ್ಲ, ಸರಿಯಾಗಿ ಮಾತಾಡ್ತಾನೂ ಇಲ್ಲ, ಮಾತೇ ಕಡಿಮೆ ಆಗ್ಬಿಟ್ಟಿದೆ. ಚಟಪಟ ಚಟಪಟ ಅಂತ ಮಾತಾಡ್ತಿದ್ಲು. ಬದುಕಲ್ಲಿ ಬೆಳಿಬೇಕು, ಲಕ್ಸುರಿಯಾಗಿ ಲೈಫ್ ಲೀಡ್ ಮಾಡಬೇಕು ಅಂತೆಲ್ಲ ಆಸೆ ಇಟ್ಕೊಂಡಿದ್ಲು. ಆದರೆ ಇವತ್ತು ಅಕ್ಕನ ಪರಿಸ್ಥಿತಿ ನೋಡ್ತಿದ್ರೆ ನನ್ಗೆ ನಿಜವಾಗ್ಲೂ ದುಃಖ ಆಗ್ತದೆ ಅಂತ ಹೇಳಿ ಹೇಳ್ತಾರೆ. ಜೊತೆಗೆ ನೀವು ಬನ್ನಿರಿ, ನಮ್ಮ ಅಕ್ಕನ ನೋಡಿ ನಿಮಗೂ ಕೂಡ ಅನಿಸುತ್ತೆ ಅಂತ ಹೇಳಿ ಹೇಳಿದಾಗ, ಏನು ಈಗ ತಾನೇ ನಿಮ್ಮ ಮನೆಗೆ ಬಂದಿದ್ದೀನಿ, ಮತ್ತೆ ನಿಮ್ಮ ಮನೆಗೆ ಬರೋದಾ, ಯಾಕೆ ಹೇಳು, ಮತ್ತೆ ನಿನಗೆ ಬೇಜಾರು ಮಾಡಿಬಿಡ್ತೇನೆ ಬಾ ಅಂತ ಹೇಳಿದಾಗ ನನಗೆ ಗೊತ್ತು ನನ್ನ ದೊರೆ ಹೆಂಡತಿಗೆ ಬೇಜಾರು ಮಾಡೋಕ್ಕೆ ಇಷ್ಟ ಇಲ್ಲ ಅಂತ. ಪರವಾಗಿಲ್ಲ ದೊರೆ ಬನ್ನಿ, ಆ ರೀತಿ ಏನಿಲ್ಲ ಅಂದಾಗ, ಇಲ್ಲ ನಾನು ಬರೋದಿಲ್ಲ, ನಂಗೆ ತುಂಬ ಕೆಲಸ ಇದೆ ಹಾಗೆ ಹೀಗೆ ಅಂತ ಹೇಳಿದಾಗ ತುಂಬ ಬೇಜಾರು ಮಾಡ್ಕೊಂಡ್ಬಿಡ್ತಾಳೆ ದೃಷ್ಟಿ. ಸರಿ ಆಯಿತು ಬಿಟ್ಟು ಟೈಮ್ ನೋಡ್ಕೊಂಡು ಬರ್ತೀನಿ ಅಂದಾಗ, ಅದಕ್ಕೆ ನನ್ನ ದೊರೆ ತುಂಬ ಒಳ್ಳೆಯವರು ಅನ್ನೋದು, ಹೆಂಡತಿ ಮನಸ್ಸಿಗೆ ನೋವು ಮಾಡೋದಕ್ಕೆ ಬಿಡೋದಿಲ್ಲ ನನ್ನ ದೊರೆ ಅಂತ ದೃಷ್ಟಿ ಹೇಳ್ತಾಳೆ. ತದನಂತರ ಈ ಕಡೆ ದೃಷ್ಟಿ ಅವರ ಅಕ್ಕನ ಬಗ್ಗೆ ಹೇಳಿದ್ಲಲ್ವಾ ಅಂತಾನೆ ಹೇಳಿ ಯೋಚನೆ ಮಾಡ್ತಿರ್ತಾರೆ ದತ್ತಬಾಯ್. ಆ ಕಡೆ ಕಿಶೋರ್ ಅವ್ರು ತುಂಬ ಖುಷಿಯಾಗಿರ್ತಾರೆ. ಏನಿದು ಕಿಶೋರ್ ತುಂಬ ಖುಷಿಯಾಗಿದ್ದಾನಲ್ಲ ಅಂತ ಅನ್ಕೊಂಡಿದ್ದೆ. ಈ ಕಡೆ ಶರು, ಏನು ನೀವು ಅನ್ಕೊಂಡಿದ್ದ ಕೆಲಸ ಆಯಿತು ಅನ್ಸುತ್ತೆ, ಅದಕ್ಕೆ ತುಂಬ ಖುಷಿಯಾಗಿದ್ದಾರಾ, ಏನು ಮಾಡಿದ್ರಿ ಅಂತ ಕೇಳ್ತಿದ್ದಾರೆ. ಒಳ್ಳೆ ಕೆಲಸ ಮಾಡೋದ್ರಿಂದ ಆಗೋ ಖುಷಿ ನಿನ್ಗೇನು ಗೊತ್ತು, ನೀನು ಯಾವಾಗಲೂ ಬೇರೆಯವ್ರಿಗೆ ಕೆಟ್ಟತನ ಬಯಸಿ ಖುಷಿನ ಅನುಭವಿಸೋಳಲ್ವ, ನಿನಗೆ ಗೊತ್ತಾಗೋದಿಲ್ಲ. ನಾನು ಆಕಾಶ ಆದರೆ ನೀನು ಭೂಮಿ, ನಿನಗೂ ನನಗೂ ಅಜಗಜಾಂತರ ವ್ಯತ್ಯಾಸ, ನಿನ್ನ ಆಲೋಚನೆನೇ ಬೇರೆ, ನನ್ನ ಆಲೋಚನೆನೇ ಬೇರೆ, ನಾನು ಮಾಡೋ ಕೆಲಸನೇ ಬೇರೆ, ನೀನು ಮಾಡೋ ಕೆಲಸನೇ ಬೇರೆ, ನಿನಗೂ ನನಗೂ ಹಾಗೆ ಬರೋದಿಲ್ಲ ಬಿಡು ಅಂತಿದ್ದಾರೆ. Because ಇವಳ ಹತ್ರ ವಿಷಯ ಹೇಳ್ಕೊಳ್ಳೋಣ ಅಂದ್ಕೊಂಡ್ರೆ ಖಂಡಿತ ಈಗ ದೃಷ್ಟಿ ಮನೇಲಿ ಅವ್ರ ಅಕ್ಕ ಇದ್ದಾರೆ, ಬಂದಿದ್ರು ಅಂತ ಗೊತ್ತಾದರೆ ಅದಕ್ಕೂ ಇನ್ನೇನೋ ಹೇಳ್ತಾಳೆ, ಬೇಡವೇ ಬೇಡ ಅವಳ ಹತ್ರ ಆ ವಿಷಯ ಹೇಳೋದು ಅಂತ ಕಿಶೋರ್ ಅನ್ಕೋತಾರೆ. ಆ ಕಡೆ ನಿಜವಾಗ್ಲೂ ಶರು ಕಿಶೋರ್ ಏನೂ ಹೇಳಿಲ್ವಲ್ಲ, ಮಗದೊಮ್ಮೆ ಏನಿರ್ಬೋದು ಅಂತ ಅಂದ್ಕೊಂಡು ಮಗದೊಮ್ಮೆ ಯೋಚನೆ ಮಾಡ್ತಿದ್ದಾರೆ. ತದನಂತರ ಇಲ್ಲಿ ದೃಷ್ಟಿ ಅಕ್ಕನಿಗೋಸ್ಕರ ನುಪ್ಪಿಟ್ಟು ಚಕ್ಲಿ ಕೋಡ್ಬಳೆ ಎಲ್ಲ ರೆಡಿ ಮಾಡ್ಕೊತಿದ್ದಾರೆ. ಸೈಲೆಂಟ್ ಬಂದು ತಿನ್ನೋಕೆ ಅಂತ ಬರ್ತಾರೆ. ಬೇಡಪ್ಪ ಬೇಡ ಅಂತ ಕೈ ಎತ್ಕೊಂಡ್ಬಿಡ್ತಾರೆ. ಯಾಕೆ ಸೈಲೆಂಟ್ ಅಣ್ಣ ಎತ್ಕೊಂಡ್ಬಿಟ್ರಿ ಅಂದಾಗ, ಅಯ್ಯೋ ನೀನು ನೋಡಿದ್ರೆ ಆಮೇಲೆ ನನ್ನ ಗಂಡಂಗೆ ಮಾಡಿರೋದು ನೀವು ಯಾಕೆ ಬಿಟ್ಟಿದ್ರಿ ಅಂತ ಹೇಳೋ ಬದಲು ನಾನೇ ಎತ್ಕೊಂಡ್ರೆ ಒಳ್ಳೇದು ಅಂತ ಎತ್ಕೊಂಡ್ಬಿಟ್ಟೆ ತಂಗವ್ವ ಅಂತ ಹೇಳಿ ಸೈಲೆಂಟನ್ನು ಹೇಳಿದಾಗ, ಅಯ್ಯೋ ಸುಮ್ಮನೆ ಇರೋಣ, ಇದನ್ನು ಮಾಡ್ತಿರೋದು ನಮ್ಮ ದೊರೆಗಲ್ಲ, ನನ್ನ ಅಕ್ಕ ಬಂದಿದ್ದಾರೆ, ನನ್ನ ಅಕ್ಕ ವಾಪಸ್ ಬಂದಿದ್ದಾರೆ, ಅದೇ ಖುಷಿಗೆ ಅಂತ ಹೇಳಿ ಒಂದು ಚಕ್ಲಿ ಕೋಡ್ಬೆಲೆನ ಕೊಡ್ತಾರೆ. ಹೌದಾ, ಹಾಗಿದ್ರೆ ಹಬ್ಬನೇ ಬಿಡು, ಒಳ್ಳೆ ಪಾರ್ಟಿ ಅಂತ ಹೇಳ್ತಿದ್ದಾರೆ. ಇಲ್ಲ ಸೈಲೆಂಟ್ ಅಣ್ಣ, ನನ್ನ ಅಕ್ಕ ಈಗ ಮೊದಲಾಗಿಲ್ಲ, ಅವಳು ನಮ್ಮನ್ನು ಯಾರನ್ನ ಕೂಡ ಗುರ್ತಿಡಿತಾ ಇಲ್ಲ ಅಂತ. ಸಮಯ ಕಳೆದಂತೆ ಎಲ್ಲ ಸರಿ ಹೋಗುತ್ತೆ ತಂಗವ್ವ, ನೀನೇನು ಯೋಚನೆ ಮಾಡಬೇಡ ದೃಷ್ಟಿ ಅಂತ ಹೇಳಿ ಸೈಲೆಂಟ್ ಕೂಡ ಹೇಳ್ತಾರೆ. ನಂತರ ಇಲ್ಲಿ ದೃಷ್ಟಿ ನುಪ್ಪಿಟ್ಟು ಚಕ್ಲಿ ಕೋಡ್ಬೆನೆ ಎಲ್ಲ ತಗೊಂಡು ತನ್ನ ಅಕ್ಕನ ಹತ್ರ ಬರ್ತಾರೆ. ಅಕ್ಕ, ನಿನಗೆ ಏನು ತಗೊಂಡು ಬಂದಿದ್ದೀನಿ ನೋಡು, ನುಪ್ಪಿಟ್ಟು ಚಕ್ಲಿ ಕೋಡ್ಬೆಳೆ ರವೆ ಉಂಡೆ ಎಲ್ಲ ನಿನಗೋಸ್ಕರ ಮಾಡ್ಕೊಂಡು ಬಂದಿದ್ದೀನಿ ತಗೋ ಅಂತದಾಗ ಅದನ್ನೆಲ್ಲ ನೋಡಿ ತುಂಬ ಖುಷಿಯಾಗಿದೆ. ಅದನ್ನು ತಿನ್ನೋಕೆ ಮುಂದಾಗ್ತಿದ್ದಾಳೆ ರೂಪ. ತದನಂತರ ಅಮ್ಮ ಬರ್ತಾರೆ. ಏನಿದೆ ದೃಷ್ಟಿ, ಇದನ್ನೆಲ್ಲ ನಾನೇ ಮಾಡ್ಕೊಡ್ತಿದ್ದೆ ಅಲ್ವಾ, ನೀನು ಯಾಕೆ ಮಾಡ್ಕೊಂಡು ಬರಬೇಕಿತ್ತು ಅಂದಾಗ ಅಕ್ಕನ ಮಾಡ್ಕೊಂಡು ಬರೋ ಖುಷಿನೇ ಬೇರೆ ಅಮ್ಮ ಅಂತ ಹೇಳ್ತಾರೆ. ಅಯ್ಯೋ, ಸಾಹುಕಾರು ಮನೆಯಿಂದ ಮಾಡ್ಕೊಂಡು ಬಂದೇನೆ, ಅವ್ರು ಏನಾದರೂ ತಪ್ಪು ತಿಳ್ಕೊಂಡ್ರೆ ಅಂದಾಗ, ಅಯ್ಯೋ ಸಾವಿರಾರು ಜನಕ್ಕೆ ಅನ್ನ ಹಾಕೋ ಮನೆ ಇದು, ಅವ್ರು ಏನೂ ಅನ್ಕೊಳ್ಳಲ್ಲ ಬಿಡೋದಿಲ್ಲ, ಅನ್ಕೊಳ್ಳಲ್ಲ ಬಿಡಮ್ಮ. ಅಕ್ಕ ನೋಡು ಹೇಗೆ ತಿಂದಿದ್ದಾಳೆ, ನಿಜವಾಗ್ಲೂ ಅಮ್ಮ ಅಕ್ಕ ನನ್ನನ್ನು ಕಂಡೇ ಹಿಡಿತಾ ಇಲ್ಲ, ಎಷ್ಟು ಬೇಜಾರಾಗ್ತದೆ ಗೊತ್ತಾ ಅಂತ ದೃಷ್ಟಿ ಹೇಳ್ತಾಳೆ. ಜೊತೆಗೆ ಅಕ್ಕನ ಹತ್ರ ಹೋಗಿ, ಯಾಕಕ್ಕ ನೀನು ನನ್ನ ಕಂಡೇ ಹಿಡಿತಿಲ್ಲ, ಮೊದಲೆಲ್ಲ ಹೇಗೆ ಅಪ್ಕೊಂಡು ನನ್ನನ್ನು ಮುದ್ದು ಮಾಡ್ತಿದ್ದೆ, ಇವಾಗ ನೋಡಿದ್ರೆ ಯಾಕಕ್ಕ ಹೀಗೆ ಅಂತ ನೊಂದ್ಕೋತಾಳೆ. ಆಗ ನೋಡು ದೃಷ್ಟಿ, ಈಗ ಅವಳು ಸಿಕ್ಕಿದಾಳೆ, ನಮ್ಮನ್ನು ಕಂಡಿಡ್ತಿದ್ದಾಳೆ, ನಿನ್ನನ್ನು ಕೂಡ ಕಂಡಿಡಿತಾಳೆ, ಏನು ಯೋಚನೆ ಮಾಡಬೇಡ. ಆಗ ನೀನು ಮತ್ತೆ ರಾಜು ಎಷ್ಟು ಚಿಕ್ಕವರಿದ್ರಿ ಅಲ್ವಾ, ಹೇಗೆ ಕಂಡಿಡ್ತಾಳೆ ನೋಡು ಅಂತ ಹೇಳಿದಾಗ ಈ ಕಡೆ ತಟ್ಟೆನ ಇಟ್ಕೊಂಡಿರ್ತಾಳೆ ದೃಷ್ಟಿ, ಅಲ್ಲಿ ಅವಳ ಮುಖ ಕಾಣಿಸ್ಬಿಡುತ್ತೆ, ಗೊತ್ತಾಗ್ಬಿಡುತ್ತೆ. ಅಯ್ಯೋ ಅಕ್ಕ ನನ್ನ ಈ ರೂಪದಲ್ಲಿರೋದ್ರಿಂದ ಕಂಡಿಡಿತಿಲ್ಲ ಅಂತ ಅನ್ಕೊಂಡಿದ್ದೆ, ಅಯ್ಯೋ ಅಮ್ಮ ಅಕ್ಕ ಯಾಕೆ ನನ್ನ ಕಂಡಿಡಿತಿಲ್ಲ ಅಂತ ನನಗೆ ಇವಾಗ ಗೊತ್ತಾಯ್ತು, ಎಂಥ ದಡ್ಡಿ ನಾನು, ನನಗೆ ಗೊತ್ತೇ ಆಗ್ಲಿಲ್ವಲ್ಲ ಅಕ್ಕ ಯಾಕೆ ನನ್ನ ಕಂಡು ಹಿಡಿತಾ ಇಲ್ಲ ಅಂತ ಅಂತ ಅನ್ಕೊಂಡಿದ್ದೆ. ಬರ್ತೀನಿ ಇರು ಒಂದು ನಿಮಿಷ ಅಂತ ರೂಮಿಗೆ ಹೋಗ್ತಿದ್ದಾರೆ. ಇತ್ತ ಕಡೆ ದತ್ತಾಬಾಯ್ ದೃಷ್ಟಿ ಹೇಳಿದ್ಲಲ್ವ ಅವ್ರ ಅಕ್ಕನ ನೋಡೋಕೆ ಬನ್ನಿ ಅಂತ, ಹೋಗಿ ನೋಡ್ಕೊಂಡೆ ಬಂದ್ಬಿಡೋಣ ಅಂತ ಅಂದ್ಕೊಂಡು ದೃಷ್ಟಿ ಮನೆ ಕಡೆ, ಅಮ್ಮನ ಮನೆ ಕಡೆ ಬರ್ತಿದ್ದಾರೆ. ಫೈನಲಿ ಇಲ್ಲಿ ದೃಷ್ಟಿ ಅಮ್ಮನ ಮನೆ ಕಡೆ ದತ್ತ ಮನೆ ಒಳಗಡೆ ಬರೋದಕ್ಕೂ ಆ ಕಡೆ ಬಿಳಿ ದೃಷ್ಟಿ ಹೊರಗಡೆ ಬರೋದಕ್ಕೂ ಒಂದೇ ಆಗುತ್ತೆ. ಫೈನಲಿ ಅಲ್ಲಿ ಸೀಮಾ ಇರೋದಿಲ್ಲ. ದೃಷ್ಟಿ ಬಿಳಿ ದೃಷ್ಟಿಯನ್ನ ನೋಡಿ ದತ್ತಾಬಾಯಿ ಶಾಕ್ ಆಗ್ತಾರೆ. ಅವತ್ತು ನೋಡಿದ್ದಾಕೆ ಇವಳೇ ಅಲ್ವಾ ಅಂತ ಅನ್ನಿಸ್ತದೆ. ಅವತ್ತು ಪೊಲೀಸಿಂದ ಅವರು ಕಾಪಾಡಿರ್ತಾರೆ ಬಿಳಿ ದೃಷ್ಟಿಯನ್ನ. ಹಾಗಿದ್ರೆ ಬಿಳಿ ದೃಷ್ಟಿನೇ ದತ್ತಾಬಾಯಿ ದೃಷ್ಟಿ ಅಕ್ಕ ಅಂತ ಅನ್ಕೋತಿದ್ದಾರೆ. ಜೊತೆಗೆ ಇತ್ತ ಕಡೆ ಬಜರಂಗಿ ಕೂಡ ನೇತ್ರ ಹತ್ರ ನೀನು ಯಾರನ್ನ ಫ್ರೆಂಡ್ ಅಂತ ಅನ್ಕೋತಿದ್ಯೋ ಚಿನ್ಮಯ, ಅವನು ಒಳ್ಳೆಯವನಲ್ಲ, ದಯವಿಟ್ಟು ಅರ್ಥ ಮಾಡ್ಕೊ ಅಂತ ಹೇಳ್ತಿದ್ದಾರೆ. ನೀನು ದತ್ತಾಬಾಯಿ ತಂಗಿ ಅನ್ನೋ ಕಾರಣಕ್ಕೆ ಅವ್ನು ನಿನ್ನ ಜೊತೆ ಇರುವುದು ಅಂತ ಹೇಳಿದಾಗ ಅದನ್ನು ಒಪ್ಕೊಳ್ಳೋಕೆ ಆಗೋದಿಲ್ಲ ನೇತ್ರಾಗೆ. ನಾನು ನಿನ್ನನ್ನು ಪ್ರೀತಿಸಿದೆ, ಆದರೆ ನೀನು ಅಣ್ಣನ ಮೇಲಿರೋ ಗೌರವಕ್ಕೆ ನನ್ನ ಪ್ರೀತಿನ ಒಪ್ಕೊಳ್ಳಿಲ್ಲ, ಹಾಗಂತ ಈ ರೀತಿಯೆಲ್ಲ ಮಾತಾಡಬೇಡ ಅಂತ ಕೋಪ ಮಾಡ್ಕೋತಿದ್ದಾರೆ. ಹಾಗಾದರೆ ಇಲ್ಲಿ ಬಜರಂಗಿ ನೇತ್ರ ಬದುಕನ್ನು ಕಾಪಾಡೋದಕ್ಕೆ ಮದುವೆ ಆಗೇ ಬಿಡ್ತಾರಾ, ಏನಾಗ್ಬೋದು, ಏನು ಕತೆ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.